ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ನಾವು ಮಕ್ಕಳನ್ನ ನೋಡಿದಾಗ ಒಂದೊಂದು ಮಗುವಿನ ಸಾಮರ್ಥ್ಯ ಬೇರೆ ಥರ ಇರುತ್ತೆ. ಕೆಲವು ಮಕ್ಕಳುಗಳು ಬಹಳ ಚೂಟಿಯಾಗಿರುತ್ತೆ, ಕೆಲವು ಮಕ್ಕಳುಗಳು ಸ್ವಲ್ಪ ಮೊದ್ದು ಅಂತ ಅಂತೀವಿ, ಮಂದ ಬುದ್ಧಿ ಅಂತೀವಿ. ಕೆಲವು ಮಕ್ಕಳಿಗೆ ಆಸಕ್ತಿ ಇರೋದಿಲ್ಲ, ಕೆಲವು ಮಕ್ಕಳು ಎಲ್ಲ ಪಠ್ಯೇತರ ಚಟುವಟಿಕೆ ಆಗ್ಬೋದು, ಎಲ್ಲದರಲ್ಲೂ ಬಹಳ ಮುಂಚೂಣಿಯಲ್ಲಿ ಇರ್ತಾರೆ, ತುಂಬ ಚೆನ್ನಾಗಿ ಓದ್ತಾರೆ, ಗಮನ ಚೆನ್ನಾಗಿರುತ್ತೆ, ಗುರು ಹಿರಿಯರು ಅಂದರೆ ಒಂದು ಆ ಒಂದು ಡಿಸಿಪ್ಲಿನ್ ಇರುತ್ತೆ, ಅವರಿಗೆ ಒಂದು ವಿಧೇಯರಾಗಿರ್ತಾರೆ. ಈ ಥರ ಒಂದು ಮಕ್ಕಳ ಗುಂಪು ನಾವು ನೋಡಿದಾಗ ನಮಗೆ ಎಲ್ಲ ರೀತಿಯ ಮಕ್ಕಳುಗಳನ್ನು ನಾವು ನೋಡ್ತೀವಿ. ಅದರ ಜೊತೆಯಲ್ಲಿ ಕೆಲವು ಮಕ್ಕಳು ಅದ್ಭುತವಾಗಿ ಯಾವುದೇ ಒಂದು ಸಂದರ್ಭವನ್ನು ನಿಭಾಯಿಸುವ ಶಕ್ತಿಯನ್ನು ಹೊಂದಿರ್ತಾರೆ, ಮತ್ತು ಯಾವುದೇ ಒಂದು ವಿಚಾರಗಳನ್ನು ಅವರು ತೆಗೆದುಕೊಳ್ಳುವ ರೀತಿ ಒಂದು ಮಗುವಿಗಿಂತ ಮತ್ತೊಂದು ಮಗುವಿಗೆಲ್ಲಿ ಭಿನ್ನವಾಗಿರುತ್ತೆ. ಈ ಉದಾಹರಣೆಗೆ ಹೇಳ್ಬೇಕಂತಂದ್ರೆ, ಯಾವುದೋ ಮಗುವಿಗೆ ಒಂದು ಅಂಕ ಕಮ್ಮಿ ಬಂತು ಪರೀಕ್ಷೆಯಲ್ಲಿ ಅಂದಾಗ ಒಂದು ಮಗು ಅದನ್ನ ಒಂದು ಪಾಸಿಟಿವ್ ಆಗಿ ತಗೊಂಡು ಮುಂದೆ ನಡೆಯುವಂತಹ ಬರುವ ಪರೀಕ್ಷೆಗಳಲ್ಲಿ ಇನ್ನೂ ಹೆಚ್ಚಿನ ಶ್ರಮ ವಹಿಸಿ ತನ್ನ ಒಂದು ಅಂಕ ಏನು ಕಮ್ಮಿ ಬಂದಿದೆ ಅದನ್ನ ಹೆಚ್ಚು ಮಾಡ್ಕೊಳ್ತಾ ಬರುತ್ತೆ. ಆದ್ರೆ ಇನ್ನೊಂದು ಮಗು ಎಲ್ಲೋ ಒಂದು ಕಡೆ ಖಿನ್ನತೆಗೆ ಒಳಗಾಗಿ ನನಗೆ ತುಂಬಾ ಕಮ್ಮಿ ಬಂದ್ಬಿಟ್ಟಿದೆ ಅಂತೇಳಿ ಇನ್ನೂ ನೆಕ್ಸ್ಟ್ ಒಂದು ಟೆಸ್ಟ್ ಬಂದಾಗ ಅದರ ಪರ್ಫಾರ್ಮೆನ್ಸ್ ಇನ್ನೂ ಕಮ್ಮಿ ಆಗಬಹುದು. ಅದೇ ರೀತಿ ಇದು ಬರೀ ಪರೀಕ್ಷೆ ಮಾತ್ರ ಅಲ್ಲ, ಎಲ್ಲ ಸಮಸ್ಯೆಗಳನ್ನು ತೆಗೆದುಕೊಳ್ಳುವ ರೀತಿ ಒಂದು ಮಗುವಿಗಿಂತ ಮತ್ತೊಂದು ಮಗುವಿನಲ್ಲಿ ಭಿನ್ನವಾಗಿರುತ್ತೆ. ಇದಕ್ಕೆ ಕಾರಣ ನಾವು ಹುಡುಕ್ತಾ ಹೋದ್ರೆ ಮಗುವಿನ ಮೆದುಳಿನ ಬೆಳವಣಿಗೆಯ ಹಂತದಲ್ಲಿ ಅದು ಯಾವ ರೀತಿ ಕೆಲವೊಂದು ಪ್ರಕ್ರಿಯೆಗಳು ಅದರ ಮೇಲೆ ಪರಿಣಾಮ ಬೀರಿದೆ ಅನ್ನುವುದರ ಮೇಲೆ ಆ ಮಗುವಿನ ಒಂದು ಸಾಮರ್ಥ್ಯ ಏನಿದೆ ಅದು ನಿರ್ಧಾರ ಆಗಿರುತ್ತೆ. ಹಾಗಾದ್ರೆ ಮೆದುಳಿನ ಬೆಳವಣಿಗೆ ಯಾವಾಗಿಂದ ಆರಂಭ ಆಗುತ್ತೆ ಅಂದ್ರೆ ಮಗು ಹುಟ್ಟಿದಾಗ, ಅಂದ್ರೆ ಝೀರೋ ಡೇ ಅಂತ ನಾವೇನ್ ಹೇಳ್ತೀವಿ, ಒಂದು ಮೊದಲನೇ ದಿನ ಅಂದ್ರೆ ಒಂದು ಅಂಡಾಣು ವೀರ್ಯಾಣು ಫ್ಯೂಸ್ ಆಗಿ ಒಂದು ಝೈಗೋಟ್ ಅಂತ ಯಾವಾಗ ಆಗುತ್ತೆ ಅಲ್ಲಿಂದ ಆರಂಭ ಆಗಿರೋ ಅಂಥದ್ದು ಇಪ್ಪತ್ತೈದು ವರ್ಷದವರೆಗೂ ಒಬ್ಬ ವ್ಯಕ್ತಿಯ ಮೆದುಳಿನ ಬೆಳವಣಿಗೆ ನಡೀತಾ ಇರುತ್ತೆ. ಅಂದ್ರೆ ಹನ್ನೆರಡು ವರ್ಷದವರೆಗೂ ಸಂಪೂರ್ಣವಾಗಿ ಮೆದುಳು ಬೆಳವಣಿಗೆ ಆಗ್ತಾ ಬರುತ್ತೆ. ಆದ್ರೆ ಮುಂದಿನ ಮೆದುಳು ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಅದು ಸಂಪೂರ್ಣವಾಗಿ ಬೆಳವಣಿಗೆ ಆಗ್ಬೇಕು ಅಂದ್ರೆ ಇಪ್ಪತ್ತೈದು ವರ್ಷ ಆಗ್ಬೇಕು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅಲ್ಲಿವರೆಗೂ ಅದು ಬೆಳವಣಿಗೆ ಮುಂದಿನ ಭಾಗದ್ದು ಆಗ್ತಾ ಇರುತ್ತೆ. ಬಟ್ ಹಿಂದಿನ ಭಾಗದ ಮೆದುಳು ಸಂಪೂರ್ಣವಾಗಿ ಒಂದು ಹದಿನೈದು ವರ್ಷದ ಒಳಗೆ ಅದು ಸಂಪೂರ್ಣವಾಗಿ ಬೆಳವಣಿಗೆ ಹೊಂದಿರುತ್ತೆ. ಹಾಗಾಗಿ ಝೀರೋ ಡೇಯಿಂದ ನಾವು ಹದಿನೈದು ವರ್ಷದವರೆಗೆ ಆ ಮಗುವಿಗೆ ಯಾವ ರೀತಿಯ ವಾತಾವರಣವನ್ನ ನಾವು ಕೊಡ್ತೀವಿ ಅನ್ನುವುದರ ಮೇಲೆ ಆ ಮಗುವಿನ ಮೆದುಳಿನ ಸಾಮರ್ಥ್ಯ ನಿಂತಿರುತ್ತೆ. ಹಾಗಾದ್ರೆ ಯಾವ ಯಾವದ್ದು ಕ್ರಿಯೆಗಳು ಆ ಒಂದು ನಮ್ಮ ಮೆದುಳಿನ ಬೆಳವಣಿಗೆಗೆ ಪೂರಕ ಮತ್ತು ಮಾರಕ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಜೆನೆಟಿಕ್ ಫ್ಯಾಕ್ಟರ್ಸ್ಗಳನ್ನ ನಾವು ನೋಡ್ಬೋದು. ಕೆಲವೊಂದು ಜೀನ್ಸ್ಗಳ ಮ್ಯೂಟೇಷನ್ಗಳಾಗಿರ್ಬೋದು. ಅದರಲ್ಲಿ ಎಫ್ ಎಮ್ ಆರ್ ಒನ್ ಅಂತ ಒಂದು ಜೀನ್ ಇದೆ. ಆ ಒಂದು ಜೀನಿನ ಮ್ಯೂಟೇಷನ್ ರೂಪಾಂತರ ಆದಾಗ ಅಂಥ ಮಗುವಿಗೆ ಫ್ರಜೈಲ್ ಎಕ್ಸ್ ಸಿಂಡ್ರೋಮ್ ಅಂತ ಒಂದು ಕಾಯಿಲೆ ಇದೆ. ಆ ಕಾಯಿಲೆ ಬರೋದ್ರಿಂದ ಅದು ಬುದ್ಧಿಮಾಂದ್ಯ ಮಗುವಾಗಿ ರೂಪುಗೊಳ್ಳುತ್ತೆ. ಅದೇ ರೀತಿ T S C one, T S C two ಅಂತಿದೆ. ಟ್ಯೂಬ್ ಟ್ಯೂಬರಸ್ ಸ್ಕ್ಲಿರೋಸಿಸ್ ಅನ್ನುವ ಒಂದು ಕಾಯಿಲೆ, ಅದು ಜೆನೆಟಿಕ್ ಡಿಸಾರ್ಡರು. ಇಲ್ಲಿ ಈ ಎರಡು ಜೀನ್ಗಳು ಮ್ಯೂಟೇಷನ್ ಆದಾಗಲೂ ಸಹ ನಾವು ಅಂತಹ ಮಕ್ಕಳಲ್ಲಿ ಆ ಮೆದುಳಿನ ಒಂದು I Q ಏನಿದೆ ಅದು ಅಂದರೆ ಮೆದುಳು ಸಂಪೂರ್ಣವಾಗಿ ಬೆಳವಣಿಗೆ ಆಗೋದಿಲ್ಲ. ಹಾಗಾಗಿ ಬುದ್ಧಿಮಾಂದ್ಯತೆಯನ್ನು ನಾವು ನೋಡ್ತೀವಿ. ರೆಟ್ ಸಿಂಡ್ರೋಮ್, ಲಿಸಿನ್ಸೆಫೆಲಾನ್ ಅಂತ ಬೇಕಾದಷ್ಟು ಈ ಥರದ್ದು ನಮ್ಮ gene mutation, M E C P two ಅಂತ ಇನ್ನೊಂದು ಜೀನು, ಈ ಥರ ಹಲವಾರು ಜೀನ್ಗಳಿದೆ. ಇವುಗಳಲ್ಲಿ ಉಂಟಾಗುವ ರೂಪಾಂತರದಿಂದ ಮೆದುಳು ಸರಿಯಾಗಿ ಬೆಳವಣಿಗೆ ಆಗದ ಕಾರಣ ಮುಂದಿನ ದಿನದಲ್ಲಿ ಅಂತಹ ಮಕ್ಕಳಲ್ಲಿ ಬುದ್ಧಿಮಾಂದ್ಯತೆ ಇರ್ಬೋದು. ಕೆಲವೊಮ್ಮೆ ಆ ಜೀನ್ಸ್ ಯಾವ ರೀತಿ ಎಕ್ಸ್ಪ್ರೆಸ್ ಆಗಿದೆ ಅನ್ನುವುದರ ಮೇಲೆ ಕೆಲವು ಮಕ್ಕಳು ತುಂಬ ಅಂದರೆ I Q ಏನಿದೆ ಅದು ಬೇರೆ ಬೇರೆ ಥರ ಇರುತ್ತೆ. ಕೆಲವು ತುಂಬ ಸಿವಿಯರ್ ಆಗಿ ಬುದ್ಧಿಮಾಂದ್ಯತೆ ಹೊಂದಿದ್ರೆ, ಕೆಲವರು ಮೈಲ್ಡ್ ಆಗಿರುತ್ತೆ, ಮಾಡ್ರೇಟ್ ಆಗಿರುತ್ತೆ. ಅಂದರೆ ಆ ಬುದ್ಧಿಮಾಂದ್ಯತೆಯ ಹಂತಗಳು ಸಹ ಬೇರೆ ಬೇರೆ ಆಗಿರುತ್ತೆ. ಇದು ಕೆಲವೊಂದು ಜೆನೆಟಿಕ್ ಫ್ಯಾಕ್ಟರ್ಸ್, ಈ ಥರದ್ದು ಬೇಕಾದಷ್ಟಿದೆ. ಉದಾಹರಣೆಗೆ ಹೇಳ್ಬೇಕು ಅಂದರೆ ಈ ಕೆಲವೊಂದು ಫ್ಯಾಕ್ಟರ್ಸ್ಗಳಿಂದ ಮೆದುಳಿನ ಬೆಳವಣಿಗೆ ಎಲ್ಲೋ ಒಂದು ಕಡೆ ಕುಂಠಿತ ಆಗುತ್ತೆ ಅಂತ ಹೇಳ್ಬೋದು. ಈ ಜೆನೆಟಿಕ್ ಫ್ಯಾಕ್ಟರ್ಸ್ ಹೊರತಾಗಿ ಎನ್ವೈರ್ನ್ಮೆಂಟಲ್ ಫ್ಯಾಕ್ಟರ್ಸ್ ಅಂತ ನಾವು ನೋಡೋದಾದರೆ ಅದರಲ್ಲಿ ಪ್ರಮುಖವಾದದ್ದು ಇನ್ಫೆಕ್ಷನ್ಸ್ಗಳು. ಗರ್ಭವತಿಯಾಗಿದ್ದಾಗ ತಾಯಿಗೆ ಯಾವುದಾದರೂ ಇನ್ಫೆಕ್ಷನ್ಗಳಾದರೆ, ಅದರಲ್ಲೂ ಮುಖ್ಯವಾಗಿ ಟಾರ್ಚ್ ಅಂತ ಕರಿತೀವಿ, ಟ್ಯಾಕ್ಸೋಪ್ಲಾಸ್ಮಾಸಿಸ್ ಮತ್ತು ರುಬೆಲ್ಲಾ ಇನ್ಫೆಕ್ಷನ್, ಸೈಟೋಮೆಗಲೋ ವೈರಸ್ ಇಂದ ಆಗುವಂಥದ್ದು, ಮತ್ತು ಝಿಕಾ ವೈರಸ್, ಹರ್ಪಿಸ್ ವೈರಸ್. ಈ ವೈರಸ್ಗಳಿಂದ ಏನಾದರೂ ಗರ್ಭಿಣಿಗೆ ಸೋಂಕು ಉಂಟಾದಾಗ ಅಂತಹ ಸಂದರ್ಭದಲ್ಲಿ ಹುಟ್ಟುವ ಮಕ್ಕಳಲ್ಲಿ ನಾವು ಮೆದುಳಿನ ಬೆಳವಣಿಗೆ ಎಲ್ಲೋ ಒಂದು ಕುಂಠಿತತೆನ ನಾವು ನೋಡ್ತೀವಿ, ಕಾಂಪ್ರಮೈಸ್ ಆಗುತ್ತೆ. ಹಾಗಾಗಿ ಅಂತಹ ಮಕ್ಕಳು ಸಹ ಮುಂದಿನ ದಿನದಲ್ಲಿ ಬುದ್ಧಿಮಾಂದ್ಯತೆ ಆಗ್ಬೋದು ಅಥವಾ ಮೆದುಳಿನ ಕಾರ್ಯಕ್ಷಮತೆ ಕಡಿಮೆ ಇರುವಂಥದ್ದನ್ನು ಸಹ ನಾವು ನೋಡಬಹುದು. ಮುಂದಿನದು ನ್ಯೂಟ್ರಿಷನಲ್ ಅಂತ ನಾವು ಹೇಳ್ಬೋದು. ಅಂದರೆ ತಾಯಿ, ಗರ್ಭಿಣಿ ತಾಯಿ ಸರಿಯಾದ ಒಂದು ಸೂಕ್ತ ಸಮತೋಲನದ ಆಹಾರ ಸೇವನೆ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಆ ಹುಟ್ಟುವ ಮಗುವಿಗೆ ಬುದ್ಧಿಮಾಂದ್ಯತೆ ಉಂಟಾಗುವ ಎಲ್ಲ ಸಾಧ್ಯತೆಗಳಿದೆ. ಉದಾಹರಣೆಗೆ ಹೇಳ್ಬೇಕು ಅಂತಂದರೆ ನಾವು ಸಾಮಾನ್ಯವಾಗಿ ವಿಟಮಿನ್ ಬಿ ಟ್ವೆಲ್ವ್ ಅದು ಏನು ಒಂದು ಡಿಫಿಷಿಯನ್ಸಿ ಇದ್ದಾಗ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಅನ್ನುವ ಒಂದು ತೊಂದರೆ, ಅಂದರೆ ನ್ಯೂರಲ್ ಟ್ಯೂಬ್ ಸರಿಯಾಗಿ ಅದು ಕ್ಲೋಸ್ ಆಗೋದಿಲ್ಲ. ಅದರಿಂದಾಗಿ ಎನೆನ್ಸೆಫಾಲಿ, ಅನ್ನೋದು ಒಂದು ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ನ, ಸ್ಪೈನಾ ಬೈಫಿಡಾ, ಇವೆಲ್ಲ ಬೇರೆ ಬೇರೆ ತೊಂದರೆಗಳು. ಅಂದರೆ ಮಗುವಿನ ತಲೆ ಸಂಪೂರ್ಣವಾಗಿ ಬೆಳವಣಿಗೆ ಆಗಿರಲ್ಲ, ಮೆದುಳು ಬೆಳವಣಿಗೆ ಆಗಿರಲ್ಲ, ಇಂಥದನ್ನೆಲ್ಲ ನಾವು ನೋಡ್ತೀವಿ. ಇದು ನಮಗೆ ಸಾಮಾನ್ಯವಾಗಿ ನೋಡೋಂಥದ್ದು ಮುಖ್ಯವಾಗಿ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಅದು ಡಿಫಿಷಿಯನ್ಸಿ, ಫೋಲಿಕ್ ಆಸಿಡ್ ಡಿಫಿಷಿಯನ್ಸಿ ಅಂತ. ಅದರ ಜೊತೆಗೆ ಐರನ್ ಆಗಿರ್ಬೋದು, ಕ್ಯಾಲ್ಶಿಯಂ ಆಗಿರ್ಬೋದು, ವಿಟಮಿನ್ಗಳಾಗಿರಬಹುದು, ಈ ಥರದ ಟ್ರೇಸ್ ಎಲಿಮೆಂಟ್ಗಳು, ಮಿನರಲ್ಸ್ಗಳು, ಕೆಲವೊಂದು ಪ್ರೋಟೀನ್ಗಳು, ಇವು ಯಾವಾಗ ಅದು ಒಂದು ಮಾಲ್ ನ್ಯೂಟ್ರಿಷನ್ ಅಂತೀವಿ, ಡಿಫಿಷಿಯನ್ಸಿ ಇರುತ್ತೆ, ಅಂತಹ ಗರ್ಭವತಿ ಆ ತಾಯಿ ಇಂದ ಹುಟ್ಟುವ ಮಕ್ಕಳಲ್ಲಿ ನಾನಾ ರೀತಿಯ ಈ ಥರದ ನಮ್ಮ ಮೆದುಳಿಗೆ ಸಂಬಂಧಿಸಿದಂತಹ ತೊಂದರೆಗಳನ್ನು ನಾವು ನೋಡುವ ಸಾಧ್ಯತೆ ಇದೆ. ಇದರ ಜೊತೆಯಲ್ಲಿ ಕೆಲವೊಂದು ಎಪಿಜೆನೆಟಿಕ್ ಫಿನಾಮಿನನ್ ಅಂತಲೂ ಸಹ ಕರಿತೀವಿ. ಅಂದರೆ ಆ ಸಂದರ್ಭದಲ್ಲಿ ಆ ತಾಯಿ ಯಾವುದಾದರೂ ಒಂದು ಡೊಮೆಸ್ಟಿಕ್ ವೈಲೆನ್ಸ್, ಕೌಟುಂಬಿಕ ದೌರ್ಜನ್ಯ ಆಗಿರಬಹುದು, ಅಥವಾ ಆಕೆಗೆ ಯಾವುದಾದ್ರೂ ಒಂದಷ್ಟು ಆರೋಗ್ಯದ ಸಮಸ್ಯೆಗಳಿರಬಹುದು. ಇಂಥ ಸಂದರ್ಭದಲ್ಲೂ ಆ ಬೆಳೆಯುತ್ತಿರುವ ಭ್ರೂಣದ ಮೆದುಳಿನ ಮೇಲೆ ಅದು ಪರಿಣಾಮ ಬೀರೋದ್ರಿಂದ ಎಲ್ಲೋ ಒಂದು ಕಡೆ ಆ ಬೆಳವಣಿಗೆ ಸಂಪೂರ್ಣವಾಗಿ ಆಗದೆ ಆ ತಾಯಿಗೆ ಆ ಆ ಒಂದು ಹುಟ್ಟುವ ಮಗುವಿನಲ್ಲಿ ನಾನಾ ರೀತಿಯ ತೊಂದರೆಗಳನ್ನು ನಾವು ನೋಡಬಹುದಾಗಿದೆ. ಹಾಗಾಗಿ ಮೆದುಳಿನ ಬೆಳವಣಿಗೆ ಅನ್ನೋದು ಅತ್ಯಂತ ಸಂಕೀರ್ಣವಾದದ್ದು. ಇಲ್ಲಿ ಯಾವುದಾದರೂ ಈ ಫ್ಯಾಕ್ಟರ್ಸ್, ಎನ್ವೈರ್ನಮೆಂಟಲ್ ಫ್ಯಾಕ್ಟರ್ಸ್ಗಳು ನಾನೇನಿದೆ, ಇನ್ಫೆಕ್ಷನ್ ಆಗಿರ್ಬೋದು, ಮಾಲ್ ನ್ಯೂಟ್ರಿಷನ್ ಆಗಿರ್ಬೋದು, ಇದು ಸಹ ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಇದರ ಜೊತೆಯಲ್ಲಿ ವಿಜ್ಞಾನಿಗಳ ಪ್ರಕಾರ ತಾಯಿ ಮಗುವಿನ ಆರೈಕೆ ಯಾವ ರೀತಿ ಮಾಡ್ತಾಳೆ ಅನ್ನೋದ್ರ ಮೇಲೆ, ಹುಟ್ಟಿದ ನಂತರ ಯಾವ ರೀತಿ ಮಾಡ್ತಾಳೆ ಅಂದರೆ ಅದು ಮಗು ತಾಯಿಯ ಜೊತೆಲೇ ಇದ್ದಾಗ ಅದರ ಮೆದುಳಿನ ಬೆಳವಣಿಗೆ ಅದ್ಭುತವಾಗಿ ನಡೆಯುತ್ತೆ. ಆಕೆ ಏನಾದರೂ ಆ ಮಗು ತಾಯಿಯಿಂದ ದೂರ ಆದಾಗ ಆ ಮೆದುಳಿನ ಬೆಳವಣಿಗೆ ಅಷ್ಟು ಸಮರ್ಪಕವಾಗಿ ನಡೆಯೋಲ್ಲ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಹಿಪ್ಪೋ ಕ್ಯಾಂಪಸ್ ಅಂತ ಒಂದು ಜಾಗ ಇದೆ ಮೆದುಳಿನಲ್ಲಿ. ಅದರ ಮುಖ್ಯ ಕಾರ್ಯ ಅಂದರೆ ಮೆಮೊರಿ ಮತ್ತು ಲರ್ನಿಂಗ್. ಅದು ಚೆನ್ನಾಗಿ ಕಲಿಬೇಕು ಅನ್ನುವುದ ಆದಾಗ ಆ ಕಲಿಬೇಕು ಅನ್ಬೇಕಾದ್ರೆ ಆ ಒಂದು ಜಾಗ ತುಂಬ ಚೆನ್ನಾಗಿ ಅದು ಕೆಲಸ ಮಾಡಬೇಕು, ಅದು ಆಕ್ಟಿವೇಟ್ ಆಗಬೇಕು. ಅದು ಯಾವ ತಾಯಿ ಮಗುವನ್ನ ತನ್ನ ಒಳ್ಳೆಯ ಒಂದು ವಾತಾವರಣವನ್ನ ಕೊಟ್ಟಿರ್ತಾಳೆ ಗರ್ಭಾವಸ್ಥೆಯಿಂದ ಬಾಲ್ಯದಲ್ಲೂ ಸಹ, ಅಂತಹ ಸಂದರ್ಭದಲ್ಲಿ ಆ ಹಿಪ್ಪೋ ಕ್ಯಾಂಪಸ್ ರೀಜನ್ನು ತುಂಬ ಚೆನ್ನಾಗಿ ಆಕ್ಟಿವೇಟ್ ಆಗುತ್ತೆ. ಅದು ಆಕ್ಟಿವೇಟ್ ಆದಾಗ ಮಗು ಕಲಿಕೆಯಲ್ಲಿ ಮುಂಚೂಣಿಯಲ್ಲಿರುತ್ತೆ. ಯಾವ ಮಕ್ಕಳಲ್ಲಿ ಈ ಒಂದು ಹಿಪ್ಪೋ ಕ್ಯಾಂಪಸ್ ಭಾಗ ಚೆನ್ನಾಗಿ ಬೆಳವಣಿಗೆ ಆಗೋದಿಲ್ಲ, ಅವರು ಕಲಿಕೆಯಲ್ಲಿ ಹಿಂದುಳಿದೇ ಇರ್ತಾರೆ, ಮತ್ತೆ ಮೆಮೊರಿ ಸಹ ಅಷ್ಟು ಉತ್ತಮವಾಗಿ ಇರೋದಿಲ್ಲ. ಇದರ ಜೊತೆಯಲ್ಲಿ ತಾಯಿ ಕೊಡುವ ಒಂದು ವಾತಾವರಣದಿಂದಾಗಿ ಮಗುವಿನ ಒಂದು ಅಮೆಗ್ಡೆಲಾ ಅಂತ ಒಂದು ಜಾಗ ಇದೆ. ಯಾವ ಮಗುವಿನಲ್ಲಿ ಆ ಅಮೆಗ್ಡೆಲಾ ಭಾಗ ದೊಡ್ಡದಾಗಿರುತ್ತೆ, ಆ ಮಗುವು ಯಾವಾಗಲೂ ಆತಂಕ, ಭಯ, ಕೋಪ ಇಂತಹ ಒಂದು ಎಮೋಷನಲ್ಲಿ ಇರುತ್ತೆ.
ಹಾಗಾಗಿ ಮಗುವಿಗೆ ಆ ಒಂದು ಜಾಗ ಕಮ್ಮಿ, ಆ ಒಂದು ಅಮೆಗ್ಡಲಾ ರೀಜನ್ನು ದೊಡ್ಡದಾಗಬಾರ್ದು ಅಂತಂದರೆ ಅದಕ್ಕೆ ಒಂದು ಮಗುವಿಗೆ ಒಂದು ಫೀಲಿಂಗ್ ಬೇಕು. ಅದು ಅಂದರೆ ನಾನು ಸುರಕ್ಷಿತನಾಗಿದ್ದೀನಿ ಅಂತ ಆ ಫೀಲಿಂಗ್ ಕೊಡೋದು ತಾಯಿ. ಹಾಗಾಗಿ ಯಾವ ತಾಯಿ ಅಥವಾ ತಂದೆ ತಾಯಿ ಮಗುವನ್ನು ತುಂಬ ಚೆನ್ನಾಗಿ ಪೇರೆಂಟಲ್ ಕೇರ್ ಅಂತ ನಾವು ಅಂತೀವಿ, ಪೋಷಕರ ಒಂದು ಜವಾಬ್ದಾರಿ ಇರುತ್ತೆ. ಆ ಮಗುವನ್ನ ಎಲ್ಲ ಬೇಕು ಬೇಡಗಳನ್ನು ನೋಡಿಕೊಂಡು ಅದಕ್ಕೆ ಸುರಕ್ಷತೆಯನ್ನು ನೀಡಿ ಅದನ್ನು ತಮ್ಮ ಜೊತೆ ಇಟ್ಕೊಂಡು ಒಳ್ಳೆಯ ವಾತಾವರಣವನ್ನು ಅದಕ್ಕೆ ಕೊಟ್ಟು ಬೆಳೆಸ್ತಾರೆ. ಅಂತಹ ಮಕ್ಕಳ ಅಮೆಗ್ಡಲಾ ರೀಜನ್ನು ದೊಡ್ಡದಾಗಲ್ಲ, ಅದು ಸರಿಯಾದ ಪ್ರಮಾಣದಲ್ಲಿರುತ್ತೆ. ಮತ್ತು ಹಿಪ್ಪೋ ಕ್ಯಾಂಪಸ್ ದೊಡ್ಡದಾಗಿರುತ್ತೆ. ಮತ್ತು ಇಂಥ ಮಕ್ಕಳ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಮುಂದಿನ ಭಾಗದಲ್ಲಿ ದೊಡ್ಡದಾಗಿ ಚೆನ್ನಾಗಿ ಬೆಳವಣಿಗೆ ಹೊಂದುತ್ತಾ ಇರುತ್ತೆ. ಈ ಮಕ್ಕಳ ಹೆಚ್ ಪಿ ಆಕ್ಸಿಸ್ ಅಂತೀವಿ. ಹೆಚ್ ಪಿ ಆಕ್ಸಿಸ್ ಅಂದರೆ ಹೈಪೋಥಾಲಮಸ್ ಪಿಟ್ಯುಟರಿ ಅಡ್ರಿನಲ್ ಆಕ್ಸಿಸ್. ಇದು ಸರಿಯಾಗಿ ಇರೋದ್ರಿಂದ ಅವುಗಳ ಕಾರ್ಟಿಸಾಲ್ ಪ್ರಮಾಣ ಕಡಿಮೆ ಇದ್ದು ಆ ಮಕ್ಕಳು ಒಳ್ಳೆಯ ಒಂದು ಅವುಗಳ ಮೆದುಳು ತುಂಬ ಚೆನ್ನಾಗಿ ಬೆಳವಣಿಗೆ ಹೊಂದುತ್ತಾ ಇರುತ್ತೆ. ಇಲ್ಲಿ ವಿಜ್ಞಾನಿಗಳು ಕೆಲವೊಂದಷ್ಟು ಜೀನ್ಸ್ಗಳನ್ನು ಐಡೆಂಟಿಫೈ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಗ್ಲೂಕೋಕಾರ್ಟಿಕಾಯ್ಡ್ ರಿಸೆಪ್ಟಾರ್ ಜೀನ್ ಅಂತ ಒಂದು, ಇದರದ್ದು ಯಾವ ಮಕ್ಕಳನ್ನ ತಂದೆ ತಾಯಿಗಳು ಪೋಷಕರು ತುಂಬ ಚೆನ್ನಾಗಿ ಅವರಿಗೆ ಒಳ್ಳೆ ಒಂದು ವಾತಾವರಣವನ್ನು ಕೊಟ್ಟು ಬೆಳೆಸ್ತಾರೆ ಅಂಥ ಮಕ್ಕಳು ಮುಂದಿನ ದಿನದಲ್ಲಿ ಎಂಥ ಸಮಸ್ಯೆ ಬೇಕಾದರೂ ಅದ್ಭುತವಾಗಿ ಚಾಲೆಂಜ್ಗಳನ್ನು ಅವರು ತಗೊಂಡು ಅದನ್ನು ನಿಭಾಯಿಸುವ ಶಕ್ತಿಯನ್ನು ಹೊಂದುತ್ತಾರೆ. ಕಾರಣ ಈ ಗ್ಲೂಕೋಕಾರ್ಟಿಕಾಯ್ಡ್ ರೆಸೆಪ್ಟಾರ್ ಜೀನ್ದು ಮಿಥೈಲೇಷನ್ನು ಕಮ್ಮಿ ಇದ್ದಾಗ ಆ ಮಕ್ಕಳ ಒಂದು ಸಿನಾಪ್ಸಿಸ್, ಮೆದುಳಿನಲ್ಲಿ ಇವೆಲ್ಲ ಕ್ರಿಯೆಗಳು, ಸಿನಾಪ್ಸಿಸ್ ಫಾರ್ಮೇಷನ್ ಆಗ್ಬೋದು, ಪ್ರೂನಿಂಗ್ ಆಗ್ಬೋದು, ಆಮೇಲೆ ನ್ಯೂರಾನಲ್ ಮೈಗ್ರೇಷನ್ ಆಗ್ಬೋದು, ಮೈಲಿನೇಷನ್ ಆಗ್ಬೋದು, ಆಮೇಲೆ ಪ್ರಿಕರ್ಸರ್ ಸೆಲ್ಸ್ ಅದೆಲ್ಲ ಡಿವೈಡ್ ಆಗಿ ಅದು ಮೂವ್ ಆಗಂಥದ್ದು, ಈ ಎಲ್ಲ ಕ್ರಿಯೆಗಳು ತುಂಬ ಚೆನ್ನಾಗಿ ನಡೆಯೋದ್ರಿಂದ ನ್ಯೂರೋಪ್ಲಾಸ್ಟಿಸಿಟಿ ಆಗುತ್ತೆ. ಇದೆಲ್ಲ ಅದ್ಭುತವಾಗಿ ಆ ಬ್ರೈನ್ ಕಂಪ್ಲೀಟ್ ಡೆವಲಪ್ ಆಗುತ್ತೆ. ಇದು ಬ್ರೈನ್ ಬೆಳವಣಿಗೆ ನಡೀತಾನೆ ಇರುತ್ತೆ ಹದಿನೈದು ವರ್ಷದ ಒಳಗೆ ಅಂತ ನಾನು ಹೇಳಿದೆ. ಅಲ್ಲಿಯವರೆಗೂ ನಡೆಯೋದ್ರಿಂದ ಮಕ್ಕಳಿಗೆ ಬಾಲ್ಯದಲ್ಲಿ ಯಾವ ಒಂದು ಮನೆಯ ವಾತಾವರಣ ಸಿಕ್ಕುತ್ತೆ ಅನ್ನೋದ್ರ ಮೇಲೆ ಆ ಮಕ್ಕಳ ಮುಂದಿನ ಭವಿಷ್ಯ ನಿರ್ಧಾರ ಆಗುತ್ತೆ. ಹಾಗಾಗಿ ಈ ಗ್ಲೂಕೋಕಾರ್ಟಿಕಾಯ್ಡ್ ರೆಸೆಪ್ಟಾರ್ ಜೀನ್ ಮಿಥೈಲೇಷನ್ ಕಮ್ಮಿ ಆಗಬೇಕು. ಇದು ತಂದೆ ತಾಯಿಗಳ ಒಂದು ಸುರಕ್ಷತೆ, ಮಕ್ಕಳಿಗೆ ಪ್ರೀತಿ, ವಿಶ್ವಾಸ, ಮಮತೆ ಇದೆಲ್ಲ ನೀಡಿದಾಗ ಮಾತ್ರ ನಡೆಯುವಂತಹ ಕ್ರಿಯೆ. ಅದೇ ರೀತಿ ಆಕ್ಸಿಟಾಸಿನ್ ರೆಸೆಪ್ಟಾರ್ ಜೀನ್ ಅಂತ ಇನ್ನೊಂದಿದೆ, ಅದರದ್ದು ಮಿಥೈಲೇಷನ್ನು ಕಮ್ಮಿ ಆಗಬೇಕು. ತಂದೆ ತಾಯಿಗಳು ಮಗುವನ್ನು ತಮ್ಮ ಜೊತೆ ಇಟ್ಟುಕೊಂಡು ಬೆಳೆಸಿದಾಗ, ಪ್ರೀತಿಯಿಂದ ಬೆಳೆಸಿದಾಗ, ಧೈರ್ಯದಿಂದ ಬೆಳೆಸಿದಾಗ ಆ ಮಗುವಿನ ಈ ಆಕ್ಸಿಟಾಸಿನ್ ರೆಸೆಪ್ಟಾರ್ ಜೀನ್ ಇದೆಯಲ್ಲ ಅದರ ಮಿಥೈಲೇಷನ್ ಸಹ ಕಮ್ಮಿ ಆಗುತ್ತೆ. ಹಾಗಾಗಿ ಇಲ್ಲಿ ವಿಜ್ಞಾನಿಗಳು ಬಹಳಷ್ಟು ಜೀನ್ಸ್ಗಳನ್ನು ಅವರು ನೋಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಮುಖ್ಯವಾಗಿರೋ ಅಂಥದ್ದು ಈಗ ನಾನು ಹೇಳಿದ ಹಾಗೆ glucocorticoid receptor gene, oxytocin receptor gene, ಇದಕ್ಕೆ ಸೋನಿಕ್ ಹೆಡ್ಜ್ ಆಗ್ ಜೀನ್ ಅಂತ ಇದೆ. ಇದರ ಜೊತೆಗೆ ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ ಅನ್ನುವ ಒಂದು ಜೀನು ಸಹ ಪ್ರಮುಖ ಪಾತ್ರ ವಹಿಸುತ್ತೆ. Wnt pathway, beta catenin pathway, ಇವೆಲ್ಲ ಕೆಲವೊಂದು ಪಾತ್ವೆಗಳು ಅಂದರೆ ಕೆಲವೊಂದು ಜೀನ್ಸ್ಗಳು ಆಕ್ಟಿವೇಟ್ ಆಗಿ ಕೆಲವು ಪಾತ್ವೆಗಳು ಆಕ್ಟಿವೇಟ್ ಆಗುತ್ತೆ. ಇದೆಲ್ಲ ಆಗೋದ್ರಿಂದ ಮುಂದಿನ ದಿನದಲ್ಲಿ ಆ ಮಗು ಒಬ್ಬ ಅಂದರೆ ಏನೇ ಬಂದರೂ ಅದನ್ನು ನಿಭಾಯಿಸುವ ಶಕ್ತಿಯನ್ನು ಪಡೆಯುತ್ತೆ. ಅದರ ಜೊತೆಗೆ ತಂದೆ ತಾಯಿಗಳು ಸಾಮಾನ್ಯವಾಗಿ ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಇದು ಯಾವ ಮಕ್ಕಳಲ್ಲಿ ಇರುತ್ತೋ ಅವರ ಮೈ ಮೈಲಿನೇಷನು ತುಂಬ ಚೆನ್ನಾಗಾಗುತ್ತೆ. ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ಗಳು ತುಂಬ ಚೆನ್ನಾಗಿ ಆ ಮಕ್ಕಳಲ್ಲಿ ಬಿಡುಗಡೆಯಾಗುತ್ತೆ. ಅದೇ ರೀತಿ ಯಾವ ಮಕ್ಕಳ ಜೊತೆ ನಾವು ತುಂಬ ತಂದೆ ತಾಯಿಗಳು ಇಂಟ್ರ್ಯಾಕ್ಟ್ ಮಾಡ್ತಾರೆ, ಆಗ ಅವ್ರದ್ದು ವರ್ಬಲ್ ಒಂದು ರೀಜನ್ ಇರುತ್ತಲ್ಲ, ಆ ರೀಜನ್ ಲ್ಯಾಂಗ್ವೇಜ್ ರಿಲೇಟೆಡ್ ರೀಜನ್ ಇರುತ್ತಲ್ಲ ಮೆದುಳಿನಲ್ಲಿ, ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರ ಜೊತೆಗೆ ಮಕ್ಕಳ I to I contact ನಾವು ಚೆನ್ನಾಗಿ ಮಾಡಿ ಆ ಮಕ್ಕಳನ್ನು ಬೆಳೆಸಿದಾಗ ಅಂತಹ ಮಕ್ಕಳ ಮೆದುಳಿನ ಕೆಲವೊಂದು ಜಾಗಗಳು ಅದ್ಭುತವಾಗಿ ಬೆಳವಣಿಗೆಯನ್ನು ಹೊಂದಿರೋದ್ರಿಂದ, ಅದರಲ್ಲೂ ಮುಖ್ಯವಾಗಿ ಮಿರರ್ ನ್ಯೂರಾನ್ ಅಂತ ಒಂದು ನ್ಯೂರಾನ್ಸ್ಗಳಿರುತ್ತೆ, ಆ ನ್ಯೂರಾನ್ಸ್ಗಳ ಬೆಳವಣಿಗೆ ಚೆನ್ನಾಗಾಗುತ್ತೆ. ಮತ್ತು ಸೋಷಿಯಲ್ ನ್ಯೂರಲ್ ನೆಟ್ವರ್ಕ್ ಅಂತ ಕರೀತಾರೆ ಅದನ್ನು. ಆ ಸೋಷಿಯಲ್ ನ್ಯೂರಲ್ ನೆಟ್ವರ್ಕು ತುಂಬ ಅದ್ಭುತವಾಗಿ ಅದು ಬೆಳವಣಿಗೆ ಆಗ್ತಾ ಬರೋದ್ರಿಂದ ಮುಂದಿನ ದಿನದಲ್ಲಿ ಆ ಮಗು ಒಂದು ಅದ್ಭುತ ವ್ಯಕ್ತಿನೇ ಆಗಬಹುದು. ಅದೇ ರೀತಿ ಈ ಎಲ್ಲ ಒಟ್ಟಾರೆ ಒಂದು ಒಳ್ಳೆಯ ವಾತಾವರಣವನ್ನು ನಾವು ಮಗುವಿಗೆ ಕೊಡಬೇಕು. ಇದರ ಜೊತೆಗೆ ಕೆಲವೊಂದು ಟಾಕ್ಸಿನ್ಸ್ಗಳನ್ನು ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಟಾಕ್ಸಿನ್ಸ್ಗಳಂದರೆ ಅದರಲ್ಲೂ ಮುಖ್ಯವಾಗಿ ಪೆಸ್ಟಿಸೈಡು, ಇನ್ಸೆಕ್ಟಿಸೈಡು, ಕೆಲವೊಂದು ನಮಗೆ ಗೊತ್ತಿಲ್ಲದೆ ಕೆಲವೊಂದು ವಿಷಕಾರಿ ಪದಾರ್ಥಗಳನ್ನು ತಾಯಿ ಗರ್ಭವತಿಯಾಗಿರಬಹುದು ಅಥವಾ ಆ ಮಗು ಮ ಸಣ್ಣದಿದ್ದಾಗ ಅದನ್ನು ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಆಗಿರ್ಬೋದು, ಅಂಥದ್ರನ್ನ ಅವಾಯ್ಡ್ ಮಾಡಿದಾಗ ಆ ಮಗುವಿನ ಮೆದುಳಿನ ಬೆಳವಣಿಗೆ ಚೆನ್ನಾಗಿರುತ್ತೆ. ಇದರ ಜೊತೆಗೆ ಮಗು ಬೆಳವಣಿಗೆಯ ಹಂತದಲ್ಲಿದ್ದಾಗ ಅದಕ್ಕೆ ತುಂಬ ಒಳ್ಳೆಯ ಪೌಷ್ಟಿಕ ಆಹಾರವನ್ನು ನೀಡಬೇಕಾಗುತ್ತೆ. ಮುಖ್ಯವಾಗಿ ಪ್ರೋಟೀನ್ ಆಗ್ಬೋದು, carbohydrate, vitamins, mineral, trace element ಇವುಗಳದ್ದು ಒಂದು ಸಮತೋಲನದ ಆಹಾರವನ್ನು ನಾವು ಮಗುವಿಗೆ ನೀಡಿದಾಗ ಮಗುವಿನ ಮೆದುಳಿನ ಬೆಳವಣಿಗೆ ಅದ್ಭುತವಾಗಿ ನಡೆಯುತ್ತೆ. ಕೆಲವೊಂದು ಆಹಾರ ಪದಾರ್ಥಗಳು ಮೆದುಳಿನ ಬೆಳವಣಿಗೆಗೆ ಪೂರಕ ಆಗಿರೋದ್ರಿಂದ ಅಂತಹ ಒಂದು ಆಹಾರವನ್ನು ಮಗುವಿಗೆ ನೀಡುವುದರ ಮೂಲಕ ನಾವು ಆ ಮಗುವಿನ ಸಂಪೂರ್ಣ ಮೆದುಳಿನ ಬೆಳವಣಿಗೆ ಆಗುವ ಹಾಗೆ ನೋಡ್ಕೋಬಹುದು. ಹಾಗಾಗಿ ಇದು ಹದಿನೈದು ವರ್ಷದವರೆಗೂ ಪ್ರತಿಯೊಂದು ಮಗುವಿಗೂ ಅತ್ಯವಶ್ಯ. ಹಾಗಾಗಿ ಇಂತಹ ಒಂದು ವಾತಾವರಣ ಪೂರಕವಾಗಿ ನಾವು ನೀಡಿದಾಗ ಮುಂದಿನ ದಿನದಲ್ಲಿ ಆ ಮಗು ಎಲ್ಲ ಸಮಸ್ಯೆಗಳನ್ನು ನಿಭಾಯಿಸುವ ಶಕ್ತಿಯನ್ನು ಹೊಂದು ಕ್ರಿಯಾಶೀಲನಾಗಿರ್ತಾನೆ, ಒಬ್ಬ ಅದ್ಭುತ ವ್ಯಕ್ತಿಯಾಗಿ ಆತ ರೂಪುಗೊಳ್ತಾನೆ. ಆದರೆ ಪ್ರಿಫ್ರಂಟಲ್ ಕಾರ್ಟೆಕ್ಸು ಇಪ್ಪತ್ತೈದು ವರ್ಷದವರೆಗೂ ಬೆಳೆಯೋದ್ರಿಂದ ಕೆಲವೊಂದು ಡಿಸಿಷನ್ ಮೇಕಿಂಗು, ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ರೀತಿ ಜವಾಬ್ದಾರಿತನದಿಂದ ನಾನು ನಡ್ಕೋಬೇಕು, ನಡ್ಕೋಬಾರ್ದು, ಈ ಥರದ್ದೆಲ್ಲ ಯೋಚನೆ ಮಾಡೋದು ಪ್ರಿಫ್ರಂಟಲ್ ಕಾರ್ಟೆಕ್ಸ್. ಅದು ಬೆಳವಣಿಗೆ ಆಗೋದು ಇಪ್ಪತ್ತೈದು ವರ್ಷ. ಆದರೆ ಮಿನಿಮಮ್ ಹದಿನೈದು ವರ್ಷದ ಕಾಲದವರೆಗೂ ಮಕ್ಕಳನ್ನು ನಾವು ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿದ್ದೇ ಆದರೆ ಮುಂದಿನ ದಿನದಲ್ಲಿ ಅವರೇ ಇಡೀ ಸಮಾಜವನ್ನು ಕಾಪಾಡುವಂತಹ ಶಕ್ತಿಯನ್ನು ಪಡೀತಾರೆ. ನಮಸ್ಕಾರ.